ಹಾಯ್, ನಮಸ್ಕಾರ. LakshmiFashionTec ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಪ್ರೀತಿಯ ಸ್ವಾಗತ. ಸೊ ಇನ್ನು ಇವತ್ತು ಬಂದ್ಬಿಟ್ಟು ನಾನು ನೆನ್ನೆ ಮಿಷಿನು ಸ್ಟಾಕ್ ಬಂದಿತ್ತಲ್ವಾ, ಫ್ಯಾ ಅದು ಅದು ಯಾವುದೋ ಒಂದು ಜೆಮ್ಸಿ ಅಂತ ಬಾಯಿಗೆ ಅದೇ ಇವ್ರು ಬರ್ತಾ ಇದೆ. ನನ್ನ ವೀಡಿಯೋಸ್ ನೋಡ್ತಾ ಇರ್ತೀವಲ್ವಾ, ಪವರ್ ಮಿಷಿನ್ಸು, ಸೊ ಜಿಮ್ಸಿ ಜಿಮ್ಸಿ ಅನ್ನೋದೇ ಬಾಯಲ್ಲಿ ಬರ್ತಾ ಇದೆ. ಸೊ ಆ್ಯಕ್ಚುಲಿ ಫ್ಯೂಷನ್ಮಿಷಿನ್ ಬಂದಿದೆ ಅಲ್ವಾ, ಸೊ ಅದು ನಾನು ನಿನ್ನೆ ನಿಮಗೆ ವಿಡಿಯೋನ ಮಾಡಿದ್ದೆ. ಸೊ ಅಂದರೆ ವೀಡಿಯೋಸ್ ಬಂದುಬಿಟ್ಟು ನಿನ್ನೆ ಫುಲ್ಲು ಮಳೆ ಬರ್ತಾಯಿತ್ತು. ಸೊ ಎಲ್ಲ ಬೇಗ ಬೇಗ ಟಕ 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 ಅಂತೆಲ್ಲ ಎತ್ತಿಟ್ಬಿಟ್ವಿ ಒಳಗಡೆಗೆ. ಸೊ ಫುಲ್ಲು ಸ್ಟ್ಯಾಂಡ್ ಸ್ಟ್ಯಾಂಡೇ ಮಿಷಿನ್ ತರಿಸಿದ್ರಿಂದ ಒಂದು ಒಂಬತ್ತು ಮಿಷಿನ್ ಸ್ಟಾಕ್ ಬಂದಿದೆ ಇವಾಗ. ಸೊ ನೆಕ್ಸ್ಟ್ ವೀಕಲ್ಲಿ ಜುಕ್ಕಿ ಮಿಷಿನ್ಸು ಸ್ಟಾಕ್ ಬರುತ್ತೆ. ಸೊ ಇವಾಗ ಒಂಬತ್ತು ಮಿಷಿನ್ ಅವರು ಕಳ್ಸ್ಕೊಂಡು ಕೊಟ್ಟಿದ್ರು. ಸೊ ಅದು ಬಂದುಬಿಟ್ಟು ಇನ್ನೊಂದು ಏನಂತ ಅಂದರೆ, ಸೊ ಫುಲ್ ಸ್ಟ್ಯಾಂಡ್ ಸ್ಟ್ಯಾಂಡೇ ಬಂದಿರೋದ್ರಿಂದ ಸೊ ಮಡಗಲಿಕ್ಕೆ ತುಂಬಾ ಜಾಗ ಇರಲಿಲ್ಲ, ಸಿಕ್ಕಾಪಟ್ಟೆ ತುಂಬ ಜಾಗ ಕಮ್ಮಿ ಇತ್ತು. ಸೊ ಬಂದಿದ್ದು ನೈಟ್ ಒಂಬತ್ತುವರೆ ಅಲ್ವಾ. ಸೊ ಬೆಳಿಗ್ಗೆ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ನಾವೆಲ್ಲ ಜೋಡಿಸಿ ಎಡ್ಡೆಲ್ಲ ಸಿಕ್ಕಾಪಟ್ಟೆ ಭಾರ ಇದೆ, ಎಡ್ಡು ಎತ್ತಿ ಎತ್ತಿ ಒಳಗಡೆ ಇಡೋಕೆ ಆಗಲೇ ಇಲ್ಲ ನಮ್ಮ ಕೈಲಂತೂ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಇನ್ನು ಮಿಕ್ಕಿದ ಮಿಷಿನ್ಸು ಇಲ್ಲಿ ಅಂಗಡಿಲಿ ಇಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇನ್ನು ಮೂರು ಮಿಷಿನು ನಾಲ್ಕು ಮಿಷಿನ ಮನೆಗೆ ಇಡ್ಸ್ಕೊಂಡಿದ್ವಿ. ಮನೆಗೆ ಇಡ್ಸೋಣ ಅಂತ ಹೇಳ್ಬಿಟ್ಟು ಅವರು ಮನೆ ಗೊತ್ತಿಲ್ಲ ಅಂತ ಅಂದ್ರಲ್ವ, ಹಾಗೆ ಇಳಿಸ್ಕೊಂಡು ಬಿಡೋಣ ಅಂತ ಹೇಳಿ ಅವ್ರು ಹೋದರು. ಸೊ ಇನ್ನು ಬರೋಷ್ಟೊತ್ತಿಗೆ ಅವ್ರು ಇನ್ನೂ ಬಂದು ಮಿಷಿನ್ ಎತ್ತಿಕ್ಕದೆ ಲೇಟ್ ಆಗುತ್ತೆ ಅಂತ ಹೇಳಿ ನಾನೇ ಎಲ್ಲ ಒಂದೊಂದು ಒಂದೊಂದು ಎತ್ತಿದ್ದೆ, ಸಾಕಾಗೋಯ್ತು, ಸಿಕ್ಕಾಪಟ್ಟೆ ಭಾರ ಆಗ್ತು. ಒಂಬತ್ತು ಮಿಷಿನ್ ಎಡ್ಡು ಎತ್ತಿ ಎತ್ತಿ ಒಳಗಡೆ ಇಟ್ಬಿಟ್ಟು ಮಳೆ ಬೇರೆ ಬರ್ತಾ ಇದೆ, ಸುಮ್ಮನೆ ಎಡ್ಡು ನೆನಿಬಾರ್ದು ಅಂತ ಹೇಳಿ ಸೊ ಎಲ್ಲ ಬೇಗ ಬೇಗ ಎತ್ತಿಟ್ಬಿಟ್ಟು ಇನ್ನು ಆಯಿಲ್ ಟಿನ್ನೆಲ್ಲ ಬಂದಿತ್ತು. ಸೊ ಎಲ್ಲ ಇಲ್ಲೆಲ್ಲ ಕ್ಲೀನಾಗಿ ಜೋಡಿಸಿ ಬೆಳಿಗ್ಗೆ ಬಂದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಮನೆಗೆ ಹೊರಟೋಗ್ಬಿಟ್ವಿ. ಇನ್ನು ಬೆಳಿಗ್ಗೆ ಬಂದು ಎಲ್ಲ ತೆಗೆದು ಕ್ಲೀನ್ ಮಾಡೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಟೈಮ್ ಆಗೋಯ್ತು. ಸೊ ಇನ್ನು ನಿಮಗೆ ಫ್ಯೂಷನ್ಮಿಷಿನ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಫ್ಯೂಷನ್ ಬಂದುಬಿಟ್ಟು ನಿಮಗೆ ನಾನು ನಿನ್ನೆ ವೀಡಿಯೋದಲ್ಲಿ ಮಾಡಿದ್ದೀನಿ. ಸೊ ಆನ್ಲೈನಲ್ಲಿ ಏನು ಪ್ರೈಸ್ ಇರುತ್ತೆ, ಸೊ ನಿಮ್ಗೆ ಏನು ಪ್ರೈಸಲ್ಲಿ ಸಿಗ್ತಾ ಇದೆ, ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಆಫರ್ ಇದೆ ಅಂತ ಹೇಳ್ಬಿಟ್ಟು ನಾನು ನೆನ್ನೆ ಕ್ಲಿಯರಾಗಿ ವಿಡಿಯೋನ ಹೇಳಿದ್ದೀನಿ. ಸೊ ಇವತ್ತು ಮಿಷಿನ್ ಒಂದು ಮಿಷಿನ ಫಿಟ್ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಸೊ ಮಿಷಿನ ಫಿಟ್ ಮಾಡ್ತಾ ಇದ್ದೀವಿ. ಸೊ ಯಾಕಂತಂದರೆ ಸುಮಾರು ಜನ ನಮಗೆ ಈಗ ಯೂಟ್ಯೂಬಲ್ಲಿ ನೋಡ್ತಾ ಇರ್ತಾರಲ್ವ, ಸೊ ಸುಮಾರು ಜನ ಬರ್ತಾ ಇದ್ದಾರೆ ವೀಡಿಯೋಸ್ ನೋಡಿಕೊಂಡು. ನನಗೆ ಇಲ್ಲಿ ಮೊನ್ನೆ ಕೂಡ ನಿನ್ನೆ ಯಾರೋ ಇಲ್ಲಿ ಒಲನಹಳ್ಳಿ ಒಲನಹಳ್ಳಿಯಲ್ಲಿ ಆ್ಯಕ್ಚುಲಿ ಏನಾಗಿದೆ ಗೊತ್ತಾ, ಒಲನಹಳ್ಳಿಯಲ್ಲಿ ಕೂಡ ಮಿಷಿನ್ ತಗೊಳ್ಳಕ್ಕಂತೇಳಿ ಬಂದಿದ್ದಾರೆ. ಇಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಈ ಅಂಗಡಿಗೆ ಹೋಗೋಣ ಅಂತೇಳಿ ಬಂದಿದ್ದಾರೆ. ಸೊ ಅವರು ಇನ್ನೊಬ್ರು ಸಜೆಷನ್ ಮಾಡಿರೋದು ಅಲ್ಲಿ ಲಕ್ಷ್ಮೀ ಶೋರೂಮಲ್ಲಿ ಕೊಡ್ತಾರೆ ಹೋಗಿ ಕೊರಟಗೆರೆಯಲ್ಲಿ ಅಂತ ಹೇಳಿದ್ದಾರೆ ಒಬ್ರು. ಅವ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಸೊ ಇದು ಕೂಡ ಅಲ್ಲೇ ಇದೆ, ಹೋಗೋಣ ಅಲ್ಲಿ ಅಂತ ಹೇಳಿ ಬಂದಿದ್ದಾರೆ. ಸೊ ಆ್ಯಕ್ಚುಲಿ ಅವ್ರು ಹೇಳಿರೋದು ಒಂದೇ ಜಾಗ, ಇವ್ರು ಬಂದಿರೋದು ಕೂಡ ಒಂದೇ ಜಾಗ. ಬಂದ್ಬಿಟ್ಟು ನಿಮ್ದೇನಾ ಅಂತ ನಮ್ಮನ್ನು ನೋಡ್ಬಿಟ್ಟು ನಿಮ್ದೇನಾ ಅಂತ ಹೇಳಿ ಹೇಳಿ ಸೊ ಫೈನಲಿ ತಗೊಂಡೋದ್ರು ಮಿಷಿನು. ಅದೇ ಇದು ಫ್ಯೂಷನ್ನೇ ತಗೊಂಡು ಹೋದ್ರು. ಅಂದರೆ ಈಗ ತುಂಬ ಜನ ನೋಡ್ತಾ ಇದ್ದಾರೆ. ಅಂದರೆ ನಾವು ಫಸ್ಟಿಂದನೂ ನಾವು ಮಾಡ್ತಾ ಇದ್ದಿದ್ದು ಬಂದಿದ್ದು ವರ್ಕ್ ಬಗ್ಗೆನೇ ಜಾಸ್ತಿ ಮಾಹಿತಿನ ಕೊಡ್ತಾ ಇದ್ದಿದ್ದು. ಈಗ ಇತ್ತೀಚೆಗೆ ನಾನು ಮಿ ನಮ್ಮ ಮಿಷಿನ್ ಬಗ್ಗೆನೂ ಹೇಳೋಣ, ನಮ್ಮ ಮಿಷಿನ್ ಬಗ್ಗೆನೂ ನಾವು ನಮ್ಮ ಒಂದು ಶೋರೂಮ್ ಬಗ್ಗೆನೂ ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಇತ್ತೀಚೆಗೆ ನಾನು ಸೊ ಶೋರೂಮ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ನನಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ಈ ರೆಸ್ಪಾನ್ಸ್ ಎಲ್ಲ ನಿಮ್ಮಿಂದನೇ, ನೀವು ನೋಡಿ ನೀವು ಅರಸೋ ಅರಸೋದಿಂದನೇ ನಮಗೆ ಈ ಒಂದು ಸಿಗೋದು. ನಮಗೇನು ಒಂದು ಯಾವುದೇ ಒಂದಾಗಲಿ ಒಂದು ಕ್ರೆಡಿಟ್ ಸಿಕ್ಕರೂ ಕೂಡ ನೀವು ನೋಡಿಬಿಟ್ಟು ನಮ್ಗೊಂದು ಮೆಸೇಜ್ ಮಾಡಿದ್ರೆ ಸಾಕು, ಅದೇ ನಮ್ಮ ಕ್ರೆಡಿಟ್ ಅಂತಲೇ ಹೇಳ್ಬೋದು. ಸೊ ನಾನು ಫಸ್ಟ್ ಬಂದುಬಿಟ್ಟು ವರ್ಕಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೆ. ಸೊ ಇತ್ತೀಚೆಗೆ ಬಂದುಬಿಟ್ಟು ಈ ಒಂದು ತಿಂಗಳು ಒಂದು ಎರಡು ತಿಂಗಳಿಂದ ನಾನು ಬರೀ ಮಿಷಿನ್ ಬಗ್ಗೆ ಮಾಡ್ತಾ ಇದ್ದೀನಿ. ಇವಾಗಂತೂ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ತುಂಬ ಚೆನ್ನಾಗಿ ಹೋಗ್ತಾ ಇದೆ ವೀಡಿಯೋಸ್. ಅದೆಲ್ಲದಕ್ಕೂ ನೀವೇ ಕಾರಣ. ಮತ್ತು ಸುಮಾರು ಜನ ನೋಡಿ ಗುರ್ತಿಸ್ತಾ ಇದ್ದಾರೆ ಅಂದರೆ ಮೊದಲು ಗುರ್ತಿಸ್ತಿರ್ಲಿಲ್ಲ. ಆ್ಯಕ್ಚುಲಿ ನಾವು ವರ್ಕ್ ಬಗ್ಗೆ ಮಾಡ್ತೀವಲ್ಲ, ಸೊ ನಾನು ಯಾರಿಗೂ ಆಲ್ಮೋಸ್ಟ್ ಹೇಳೇ ಇಲ್ಲ. ಇಲ್ಲಿ ನಮ್ಮ ಊರಲ್ಲಿ ಕೂಡ ಯಾರಿಗೂ ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳೇ ಇಲ್ಲ. ಎಷ್ಟೊಂದು ಜನ ವೀಡಿಯೋ ನೋಡ್ಬಿಟ್ಟು ನೀವು ಯೂಟ್ಯೂಬ್ ಮಾಡ್ತೀರಲ್ವಾ, ಯೂಟ್ಯೂಬ್ ಮಾಡ್ತೀರಾ ಅಂತೆಲ್ಲ ಗುರುತಿಸ್ತಾ ಇದ್ದಾರೆ. ಸೊ ಅದು ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದರೆ ನೀವು ನೋಡಿ, ನೀವು ನೋಡೋದ್ರಿಂದನೇ, ನೀವು ಬೆಳೆಸೋದ್ರಿಂದನೇ ನಾವೆಲ್ಲ ಇಲ್ಲಿ ಬಂದು ನಿಂತ್ಕೊಳ್ಳಿಕ್ಕಾಗೋದು. ಒಂದು ಈಗಂತೂ ಸಿಕ್ಕಾಪಟ್ಟೆ ಗುರುತಿಸ್ತಾ ಇದ್ದಾರೆ, ನೀವೇ ಅಲ್ವಾ, ನೀವೇ ಅಲ್ವಾ ಯೂಟ್ಯೂಬ್ ಮಾಡ್ತೀರಾ ಅಲ್ವಾ ಅಂತ ಸುಮಾರು ಜನ. ಸೊ ನೆನ್ನೆ ಕೂಡ ಅವ್ರು ಬಂದು ಮಿಷಿನ್ ತಗೊಂಡೋದ್ರು. ಸುಮಾರು ಜನ ಇಲ್ಲಿ ಸುತ್ತಮುತ್ತ ಹಳ್ಳಿ ಇಲ್ಲೇ ಎಷ್ಟೊಂದು ಜನ ಇರ್ತಾರೆ, ಬಟ್ ಅವ್ರಿಗೂ ಕೂಡ ಗೊತ್ತಿರಲ್ಲ ಇಲ್ಲಿ ಒಂದು ಮಿಷಿನ್ ಅಂಗಡಿ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸೊ ಒಂದು ಕಡೆ ಒಂದು ರೀತಿಲಿ ನಮಗೆ ಹೆಂಗಂದ್ರೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ನಿನ್ನೆ ಕೂಡ ಅವ್ರು ಬಂದು ಮಿಷಿನ್ ತೊಗೊಂಡು ಹೋದ್ರು, ತುಂಬ ಖುಷಿ ಆಯಿತು ನಮಗೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಒಂದು ಪ್ರೈಸ್ ಒಂದು ರೀಸನಬಲ್ ಪ್ರೈಸಲ್ಲಿ ಮಾಡ್ಕೊಂಡು ಕೊಡಬೇಕು ಅನ್ನೋದಷ್ಟೇ ನಮ್ಮ ಒಂದು ಉದ್ದೇಶ. ಸೊ ಯಾಕಂದರೆ ನಿಮಗೆ ಬೆಂಗಳೂರು ಕೂಡ ಈ ಒಂದು ವ್ಯಾಲ್ಯೂಯಬಲ್ ಮಿಷಿನ್ಗಳಲ್ಲಿ ಇಷ್ಟು ದುಡ್ಡು ಕಮ್ಮಿ ದುಡ್ಡಿಗೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಹಾಗಾಗಿ ಸೊ ಇದು ಬಂದ್ಬಿಟ್ಟು ನಿಮಗೆ ಸೂಪರ್ ಆಗಿರುತ್ತೆ ಮಿಷಿನು. ಹಳೆ ಸ್ಟ್ಯಾಂಡ್ ಮಾತ್ರ ಹಳೇದೇ ಇರುತ್ತೆ ನಿಮಗೆ, ಹೆಡ್ಡು ಮತ್ತು ಅಲ್ಲಿಗೆ ಮಾತ್ರ ಹೊಸದು ಹಾಕಿ ಕೊಡ್ತೀವಿ. ಇನ್ನು ಸ್ಟ್ಯಾ ಹೆಡ್ ಮಾತ್ರನೂ ಕೂಡ ಸೇಮ್ ಹಳೇದೇ ಇರುತ್ತೆ. ಸೊ ಏನೇ ಥರ ಪ್ರಾಬ್ಲಮ್ ಇರೋದಿಲ್ಲ, ನಿಮಗೆ ಕ್ಲಿಯರಾಗಿ ಪೂರಾ ಸೆಟ್ ಮಾಡಿ ಕೊಡ್ತೀನಿ. ಸೊ ಇವಾಗ ನಿಮಗೆ ವಿಡಿಯೋ ತೋರಿಸ್ತೀನಿ, ಕ್ಲಿಯರಾಗಿ ಅದನ್ನು ಫಿಟ್ ಮಾಡಿ ಕ್ಲೀನಾಗಿ ಸೆಟ್ ಮಾಡಿನೇ ನಿಮಗೆ ಕೊಡೋದು. ಮತ್ತು ಇದಕ್ಕೆ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಕೂಡ ಕೊಡ್ತಾ ಇದ್ದೀವಿ. ಸೆಕೆಂಡ್ ಮಿಷಿನ್ಗೆ ಯಾರೂ ಕೂಡ ಕೊಡೋಲ್ಲ. ಸೆಕೆಂಡ್ ಮೀನ್ಸ್ ಸೆಕೆಂಡ್ ಮಿಷಿನ್ಗೆ ನಿಮಗೆ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಕೊಡ್ತಾ ಇದ್ದೀವಿ. ನೀವು ಬೇಕಾದ್ರೆ ಆನ್ಲೈನಲ್ಲೂ ಕೂಡ ಪರ್ಚೇಸ್ನ ಮಾಡ್ಕೊಳ್ಬೋದು. ಇಲ್ಲಿಂದ ನೀವು ಕೊರಿಯರ್ ಬೇಕಾದ್ರೂ ಮಾಡ್ತೀವಿ. ಇಲ್ಲ ಅಂತಂದರೆ ನೀವು ನಮ್ಮ ಶಾಪ್ಗೆ ಬಂದು ನೋಡಿ ನಿಮಗೆ ಯಾವ ಮಿಷಿನ್ ಬೇಕು ಅಂದರೆ ಅದೇ ಮಿಷಿನ ಫಿಟ್ ಮಾಡಿ ಕೂಡ ಕೊಡ್ತೀವಿ. ಸೊ ಇವಾಗ ನಮ್ಮ ಹತ್ರ ವರಮಹಾಲಕ್ಷ್ಮಿ ಹಬ್ಬದವರೆಗೂ ಮಾತ್ರ ನಾವು ಆಫರ್ನ ಕೊಡೋದು. ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಆಫರ್ ಇರೋದಿಲ್ಲ. ಸೊ ನಾವು ಸೇಲ್ ಮಾಡ್ತಾ ಇರೋದು ಬಂದ್ಬಿಟ್ಟು ನಿಮಗೆ ಜುಕ್ಕಿ ಬಂದ್ಬಿಟ್ಟು ಹದಿಮೂರುವರೆ ಹೇಳಿದ್ವಿ. ಸೊ ಇದು ಫ್ಯೂಷನ್ ಬಂದ್ಬಿಟ್ಟು ನಿಮಗೆ ಹನ್ನೆರಡುವರೆಗೆ ಕೊಡ್ತಾ ಇದ್ದೀವಿ. ನಮ್ಮ ಒಂದು ಶೋರೂಮ್ ಕಡೆಯಿಂದ ಹನ್ನೆರಡುವರೆಗೆ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹನ್ನೆರಡು ಸಾವಿರ ರೂಪಾಯಿಗೆ ನಾವು ಫ್ಯೂಷನ್ ಅನ್ನೋದನ್ನ ಕೊಡ್ತಾ ಇದೀವಿ. ಸೊ ಇವಾಗ ಬಂದ್ಬಿಟ್ಟು ಎಂಟನೇ ತಾರೀಕು ಇರೋದು ವರಮಹಾಲಕ್ಷ್ಮಿ ಹಬ್ಬ. ಸೊ ಹಾಗಾಗಿ ಆದಷ್ಟು ಬೇಗ ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ನಿಮಗೆ ಆಫರ್ ಇರೋದಿಲ್ಲ. ಸೊ ಮಾಮೂಲಿ ಪ್ರೈಸಸ್ ಇರುತ್ತೆ. ಸೊ ನೀವು ಬೇಕಾದ್ರೆ ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಅಂದ್ರೆ ಆಮೇಲೆ ಬಂದು ಕೂಡ ತಗೊಳ್ಬೋದು. ಬಟ್ ಸ್ಟಾಕ್ ಇರೋಲ್ಲ. ಸ್ಟಾಕ್ ಮೇನ್ ಅಂದರೆ ನಿಮಗೆ ಅವಾಗವಾಗ ಬೇರೆ ಬೇರೆ ಕಂಪ್ನಿ ಬರ್ತಾ ಇರುತ್ತಲ್ವಾ, ಸೊ ನಿಮಗೆ ಈ ಸ್ಟಾಕ್ ಸಿಗಲ್ಲ. ಇವಾಗ ಏನು ನಾವು ಪ್ರೈಸ್ ಹೇಳ್ತಾ ಇದೀವಲ್ವಾ, ಸೊ ನೆಕ್ಸ್ಟ್ಗೆ ನಿಮಗೆ ಈ ಪ್ರೈಸಿಗೆ ಸಿಗಲ್ಲ. ಯಾಕಂದರೆ ಬರ್ತಾ ಬರ್ತಾ ಮಿಷಿನ್ಗಳು ಪ್ರೈಸ್ ಹೆಂಗೆ ಹೆಂಗೆ ಬರ್ತಾ ಇರೋದು, ಸೊ ಅದ್ರ ಮೇಲೆ ಡಿಪೆಂಡ್ ಅಪಾನ್ ಆಗುತ್ತೆ. ನಿಮಗೆ ಜುಕ್ಕಿ ಬಂದ್ಬಿಟ್ಟು ಅವತ್ತು ಹದಿಮೂರುವರೆ ಹೇಳಿದೆ ಅಲ್ವಾ, ಸೊ ಫ್ಯೂಸನ್ ಬಂದ್ಬಿಟ್ಟು ನಿಮಗೆ ಹನ್ನೆರಡುವರೆ ಕೊಡ್ತಾ ಇದೀವಿ ಅಂದರೆ ನೀವು ಲೆಕ್ಕ ಹಾಕಿ ಒಂದು ಸಾವಿರ ಕಮ್ಮಿ ಬೀಳುತ್ತೆ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಫೈವ್ ಹಂಡ್ರೆಡ್ ರುಪೀಸ್ ಕಮ್ಮಿ ಬಿದ್ದಾಗ ಸೊ ನಿಮ್ಗೆ ಇನ್ನೂ ಉಳಿತಾಯ ಆಗುತ್ತಲ್ವಾ. ನೀವು ಬೇಕಾದ್ರೆ ಆರಾಮಾಗಿ ಆನ್ಲೈನಲ್ಲಿ ಕೂಡ ಬೇಕಾದ್ರೆ ಪರ್ಚೇಸ್ನ ಮಾಡ್ಕೊಳ್ಳಿ. ನಾನು ಮಿಷಿನ್ ಫಿಟ್ ಮಾಡೋ ಕೂಡ ವೀಡಿಯೋನ ನಾನು ಮಾಡಿದ್ದೀನಿ. ನಿಮ್ಗೆ ಏನೇ ಡೌಟ್ಸ್ ಬಂದು ನಾನು ಈ ನಂಬರ್ ಹಾಕಿರ್ತೀನಿ. ಸೊ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಆರಾಮಾಗಿ ಕೇಳ್ಕೊಳ್ಬೋದು. ನೀವು ಇಲ್ಲೇ ಬಂದು ನೋಡ್ತೀನಿ ಅಂತ ಅಂದರೆ ಕೂಡ ನಮ್ಮ ಊರು ಬಂದ್ಬಿಟ್ಟು Tumakuru district, Koratagere taluk. So pin code ಬಂದ್ಬಿಟ್ಟು five seven two one two nine. So ಇಷ್ಟೇ. ಇಲ್ಲಿ ಮೇನ್ ರೋಡು, ಕ್ರಾಸ್ ರೋಡ್ ಅಂತೆಲ್ಲ ಬರೋಲ್ಲ. So just Koratagere bus stand circle ಅಷ್ಟೇ. ನೀವು ಈ ಒಂದು ಇಲ್ಲಿ ನಂಬರ್ ಕೊಟ್ಟಿದ್ದೀನಲ್ವ, ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಅಡ್ರೆಸ್ ತೊಗೊಂಡು ಆರಾಮಾಗಿ ಇಲ್ಲಿಗೆ ಬಂದು ನೀವು ಮಿಷಿನ ನೋಡಿಬಿಟ್ಟು ಆರಾಮಾಗಿ ತೊಗೊಂಡು ಹೋಗ್ಬೋದು. ಸೊ ಬೆಸ್ಟ್ ಪ್ರಾಡಕ್ಟು. ನೀವು ಈಗ ಲೆಗ್ ಮಿಷಿನ್ ಎಲ್ಲ ನೀವು ಹನ್ನೆರಡುವರೆ ಹದಿಮೂರರೆ ಮೋಟ್ರ್ ಸಮೇತ ತೊಗೊಳೋದ್ರಿ ತಗೊಳ್ಳೋದಕ್ಕಿಂತ ಈ ಮಿಷಿನ್ ಮೋಟ್ರ್ ಸಮೇತನೇ ಫಿಟ್ ಬರುತ್ತೆ ನಿಮ್ಗೆ ಹನ್ನೆರಡುವರೆ ಸಾವಿರಕ್ಕೆ ಆರಾಮಾಗಿ ತೊಗೊಳ್ಬೋದು. ಯಾವುದೇ ಥರ ಪ್ರಾಬ್ಲಮ್ಸ್ ಅಂತೂ ಬರೋದೇ ಇಲ್ಲ. ಸೊ ಬನ್ನಿ ಇವಾಗ ವಿಡಿಯೋ ನಿಮಗೆ ಫಿಟ್ಟಿಂಗ್ ಮಾಡೋದು ಕೂಡ ಸ್ವಲ್ಪ ಹಾಗೆ ಜಸ್ಟ್ ಒಂಚೂರು ಮೂವ್ ಮಾಡಿ ತೋರಿಸ್ತೀನಿ. ನಾನು ಆಲ್ರೆಡಿ ಒಂದ್ಸಲ ವಿಡಿಯೋ ಮಾಡಿದ್ದೀನಿ, ತುಂಬ ಲೆಂತಿ ಆಗಿಬಿಡುತ್ತೆ ಅದೆಲ್ಲ ತೋರಿಸಿದ್ರೆ. ಸೊ ಬನ್ನಿ ಇವಾಗ ನೋಡ್ಕೊಂಬರೋಣ ಫಿಟ್ ಆದಮೇಲೆ ಯಾವ ರೀತಿಲಿ ಕಾಣುತ್ತೆ ಅಂತ ಹೇಳಿ.
ಇನ್ನು ಸುಮಾರು ಜನ ನನಗೆ ಪವರ್ ಮಿಷಿನ್ಸು ಬೇಕು ಅಂತ ಸುಮಾರು ಕಾಲ್ಗಳು ಬಂದಿತ್ತು. ಸುಮಾರು ದೂರ ದೂರ ಊರುಗಳಿಂದ ನಮಗೆ ಕಾಲ್ ಬಂದಿತ್ತು. ಸೊ ಸುಮಾರು ಜನ ಏನು ಅಂದ್ಕೊಂಡಿದ್ದಾರೆ, ಸೊ ಇಷ್ಟು ದೂರ ನಮಗೆ ಕಳಿಸ್ತಾರ ಮಿಷಿನ್ನ, ಇಲ್ಲಿ ನಾವು ರಾಯಚೂರಲ್ಲಿದ್ದೀವಿ, ನಾವು ಗುಲ್ಬರ್ಗಾದಲ್ಲಿದ್ದೀವಿ ಅಂತ ಹೇಳಿಬಿಟ್ಟು ಸುಮಾರು ಜನ ಹಂಗೆ ಯೋಚನೆ ಮಾಡ್ತಾ ಇದ್ದೀರಾ. ನೀವು ಎಷ್ಟು ದೂರ ಬೇಕಾದರೂ ಇರಿ, ನಿಮಗೆ ಕಳಿಸೋ ಜವಾಬ್ದಾರಿ ನಮ್ಮದು. ಸೊ ಎರಡು ಆಪ್ಷನ್ ಇದೆ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು ಕೊರಿಯರು, ಪ್ರೊಫೆಷ್ನಲ್ ಕೊರಿಯರ್ ಬೇಕಾದರೂ ಮಾಡ್ತೀವಿ. ಇಲ್ಲಾಂದರೆ ನಿಮ್ಮ ಕಡೆ ಊರಲ್ಲಿ ಏನಾದ್ರು ವಿ ಎಲ್ ಆರ್ ಟಾರ್ ಅಂತ ಟ್ರಾನ್ಸ್ಪೋರ್ಟ್ ಇರುತ್ತಲ್ವ, ಸೊ ಅದಕ್ಕೂ ಬೇಕಾದರೂ ಹಾಕ್ಬೋದು. ನಿಮಗೆ ನಿಮಗೆ ಯಾವುದು ಅನುಕೂಲ ಇರುತ್ತೋ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡಿಕೊಂಡು ನಮ್ಗೆ ಹೇಳಬೇಕಾಗತ್ತೆ. ಸೊ ಸುಮಾರು ಜನ ವಿ ಎಲ್ ಆರ್ ಟೈಲರ್ ಅಂದರೆ ನಿಮಗೆ ಎಲ್ಲ ಐಟಮ್ಸ್ ತುಂಬ ಜಾಸ್ತಿ ಜಾಸ್ತಿ ಈಗ ಪ್ರತಿಯೊಂದು ಊರುಗಳಲ್ಲೂ ಬಿಸ್ನೆಸ್ ಮಾಡೇ ಮಾಡ್ತೀರಾ. ಸೊ ಅಲ್ಲಿ ಹೋಗ್ಬಿಟ್ಟು ನಿಮಗೆ ಐಟಮ್ಸ್ ಎಲ್ಲನೂ ನಿಮಗೆ ಸ್ಟಾಕ್ ಇದ್ದೇ ಇರುತ್ತಲ್ವಾ. ಸೊ ಎಷ್ಟೊಂದು ಜನ ವಿ ಎಲ್ ಆರ್ಗೆ ನೀವು ಹಬ್ ಬುಕ್ ಮಾಡ್ಕೊಳ್ತೀರಾ, ಸೊ ನಿಮಗೆ ಟೆಂಪೋದಲ್ಲಿ ಬಂದು ಹಾಕ್ತಾರೆ. ಸೊ ಆ ಥರ ನಿಮ್ಗೆ ಏನಾರ ಫೆಸಿಲಿಟೀಸ್ ಇತ್ತು ಅಂದರೆ ಸುತ್ತಮುತ್ತ ಎಲ್ಲಿ ಬೇಕಾದರೂ ಅಲ್ಲಿ ನೀವು ಎಲ್ಲಾರ ವಿ ಎಲ್ ಆರ್ ಹಾಕಿಸ್ಕೊಳ್ಬೋದು. ಆಮೇಲೆ ಇಲ್ಲಾಂದರೆ ಪ್ರೊಫೆಷನಲ್ ಕೊರಿಯರ್ ಮಾಡಿಸ್ಕೊಳ್ತೀನಿ ಅಂತ ಅಂದರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ, ನಿಮ್ಮ ಮನೆಗೆ ಬರುತ್ತೆ ಪ್ರೊಫೆಷ್ನಲ್ ಕೊರಿಯರು. ನಿಮ್ಮ ಸುತ್ತಮುತ್ತ ಹಳ್ಳಿಗಳ ಕಡೆ ಕೆಲವು ಫೆಸಿಲಿಟೀಸ್ ಇಲ್ಲ ಅಂದರೆ ನೀವು ಕೊರಿಯರಲ್ಲಿ ಅಂಗಡಿಗೆ ಅಲ್ಲಿಗೆ ಹೋಗ್ಬಿಟ್ಟು ಕೊರಿಯರಲ್ಲೇ ನೀವು ಹೋಗಿ ತಗೊಳ್ಬೋದು. ಸೊ ಈ ಥರ ಕೂಡ ನಿಮಗೆ ಅವೈಲಬಲ್ ಇರುತ್ತೆ. ಸೊ ನಿಮಗೆ ಹೇಗೆ ಅನುಕೂಲ ಆಗುತ್ತೋ ನೀವು ಅದನ್ನು ಮಾಡ್ಕೊಳ್ಳಿ. ಸುಮಾರು ಜನ ಕೇಳ್ತಾ ಇದ್ರಿ, ನಮಗೆ ಎಷ್ಟಾಗುತ್ತೆ ದುಡ್ಡು, ದುಡ್ಡು ಎಷ್ಟಾಗುತ್ತೆ, ನಮ್ಗೆ ಇಲ್ಲಿವರೆಗೂ ಕೊರಿಯರ್ ಬೇಕು ಎಷ್ಟಾಗುತ್ತೆ ಅಂತ. ಸೊ ನಿಮಗೆ ಕೊರಿಯರು ಇಲ್ಲಿಂದ ಎಷ್ಟು ದೂರ ಇದೆಯೋ ಅಂತ ಹೇಳ್ಬಿಟ್ಟು ನೋಡಿದ್ರೆ ಗೊತ್ತಾಗೋದು, ಸುಮ್ಮನೆ ಹಾಗೆ ಗೊತ್ತಾಗೋದಿಲ್ಲ ಎಷ್ಟು ದೂರ ಇದೆ ಅಂತ ಹೇಳ್ಬಿಟ್ಟು ನಾವು ಕೊರಿಯರ್ ಚಾರ್ಜು ಹಾಕ್ಲಿಕ್ಕೆ ಬರೋದಿಲ್ಲ. ಸೊ ನಮ್ದು ಏನಿದೆ ಮಿಷಿನ್ ಐಟಮ್ ಅಷ್ಟೇ, ನಮ್ಮದು ಮಿಷಿನ್ ಮಾತ್ರ ನಾವು ಪ್ರೈಸ್ನ ತಗೊಳ್ತೀವಿ. ಇನ್ನು ಮಿಕ್ಕಿದ್ದೆಲ್ಲನೂ ನೀವು ಕೊರಿಯರ್ ಮಾಡೋಕೆ ಹೋದಾಗ ಎಷ್ಟು ದೂರ ಇದೆ ಅಂತ ಅವ್ರು ಇಷ್ಟು ಚಾರ್ಜ್ ಆಗುತ್ತೆ, ಇಷ್ಟು ವೇಟ್ ಇದೆ ಅಂತ ಹೇಳಿದ ಮೇಲೇ ನಾವು ನಿಮಗೆ ಹೇಳಲಿಕ್ಕೆ ಸಾಧ್ಯ. ಒಂದು ಅಂದಾಜ್ ಮೇಲೆ ಕೂಡ ಹೇಳಬೇಕು ಅಂದರೆ ತುಂಬ ದೂರ ಊರುಗಳಿಗೆ ಮಿನಿಮಮ್ ಎರಡು ಸಾವಿರ ಒಳಗಡೆ ಆಗುತ್ತೆ. ಇಲ್ಲೇ ಸರೌಂಡಿಂಗ್ ಅಂದರೆ ಒಂದು ನಾನ್ನೂರು ಐನೂರಲ್ಲಿ ಮುಗಿಯುತ್ತೆ. ಸ್ವಲ್ಪ ದೂರ ದೂರ ರಾಯಚೂರು ಅಂತ ಕಡೆ ಕಳಿಸ್ತೀವಿ ಅಂದರೆ ಮಿನಿಮಮ್ ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಹಾಗೆ ಆಗುತ್ತೆ. ಹಂಗಾಗಿ ಸುಮಾರು ಜನ ಕೇಳ್ತಾ ಇದ್ರಿ, ಸೊ ಹಾಗಾಗಿ ಹೇಳ್ತಾ ಇದ್ದೀರಿ. ಸೊ ಇದು ಬಂದ್ಬಿಟ್ಟು ಫ್ಯೂಷನ್ ಮಿಷಿನು, ಇದು ನಿಮಗೆ ತುಂಬಾನೇ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ. ಆರಾಮಾಗಿ ನೀವು ಪರ್ಚೇಸ್ನ ಮಾಡಿ ಹಾಕೊಳ್ಬೋದು, ನೋಡ್ಬೋದು. ನೀವೆಲ್ಲ ನೀಟಾಗಿ ಫಿಟ್ಟಿಂಗ್ನ ಮಾಡ್ತಾ ಇದೀವಿ. ನೀವು ಇಲ್ಲೇ ಬೇಕಾದರೂ ಬಂದು ಪರ್ಚೇಸ್ನ ಮಾಡ್ಕೊಳ್ಬೋದು, ಇಲ್ಲಾಂದರೆ ಕೊರಿಯರ್ ಮಾಡಿದ್ದು ಕೂಡ ಕೊರಿಯರ್ನ ಮಾಡ್ಬೋದು. ಸೊ ನಿಮ್ಗೆ ಹೇಗೆ ಅನುಕೂಲ ಇರುತ್ತೋ ಸೊ ಆ ಅನುಕೂಲ ನಮಗೆ ಹೇಳಿದ್ರೆ ಗೊತ್ತಾಗುತ್ತೆ. ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ನಿಮ್ಗೆ ಏನೇ ಡೌಟ್ಸ್ ಇದ್ರು ಮಿಷಿನ್ ಬೇಕು ಅಂದರೆ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಸೆಕೆಂಡ್ಸ್ ಮಿಷಿನನ್ನು ನಾವು ನಿಮಗೆ ಸೊ ಅವೈಲಬಲ್ ಇರೋದು ತೋರಿಸ್ತಾ ಇದೀವಿ. ನಿಮಗೆ ಫಸ್ಟು ಜುಕ್ಕಿ ಬೇಕು, ಯಾವ ಬೇಕು ಅಂದ್ರೂ ಕೂಡ ನಮ್ಮ ಹತ್ರ ಅವೈಲಬಲ್ ಇರುತ್ತೆ. ನೀವು ಬೇಕಾದರೆ ಬುಕ್ ಮಾಡ್ಕೊಳ್ಬೋದು, ತಗೊಳ್ಬೋದು.
ನೋಡಿದ್ರಿ ಅಲ್ವಾ ಪವರ್ ಮಿಷಿನ್ ಬಗ್ಗೆ? ಇದು ಬಂದ್ಬಿಟ್ಟು ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಆರಾಮಾಗಿ ನೀವು ತುಂಬ ಮೈಕೈ ನೋವು ಇಲ್ದಂಗೆ ಆರಾಮಾಗಿ ವರ್ಕ್ನ ಮಾಡ್ಕೊಳ್ಬೋದು. ಸೊ ಆರಾಮ ಒಂಥರ ಏನಂದರೆ ಒಂಥರ ಫ್ರೀ ಅನ್ನೋ ಮೈಂಡ್ ಇರುತ್ತೆ. ಸೊ ಯಾಕಂದರೆ ಎಷ್ಟೇ ಬೇಕಾಯಿತು ಕೆಲಸನ ನಾವು ಆರಾಮಾಗಿ ಮುಗಿಸ್ಕೊಂಡು ಬಿಡ್ಬೋದು ಪವರ್ ಮಿಷಿನ್ ಇರೋದ್ರಿಂದ. ಸೊ ಕೆಲವೊಂದು ಮಿಷಿನ್ಗಳು ಕೆಲವೊಬ್ರಿಗೆ ಮಾತ್ರ ಸೂಟ್ ಆಗೋದು. ಸೊ ಹಾಗಾಗಿ ಸೊ ಹೆವಿ ಡ್ಯೂಟಿ ಮಾಡೋರು ಇದನ್ನು ಆರಾಮಾಗಿ ಪರ್ಚೇಸ್ನ ಮಾಡ್ಬೋದು. ಸೊ ಕಮ್ಮಿ ಬೆಲೆಗೆ ಯಾವಾಗಲೂ ಈ ಒಂದು ಆಫರ್ ಸಿಗೋದಿಲ್ಲ, ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ಇನ್ನು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ತುಂಬ ಯೂಸ್ಫುಲ್ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.